ಎಸ್, ಬನ್ನಿ ಸರ್ಪ್ರೈಸ್ ಗಿಫ್ಟ್. ನಮ್ಮೆಲ್ಲರ ಪ್ರೀತಿಯ d boss ಅವರಿಗೆ ನಮ್ಮ ನಿರ್ಮಾಪಕಿಯವರು ಒಂದು ಕ್ಯೂಟ್ ಆಗಿರೋ ಪಪ್ಪಿಯನ್ನ ಕೊಡ್ತಾ ಇದ್ದಾರೆ. ಪ್ರತಿ ಕನ್ನಡದಲ್ಲಿ ಬರುವಂತಹ ಎಲ್ಲ ಹೆಣ್ಮಕ್ಳು ಯಾರೆಲ್ಲ ನಿರ್ಮಾಪಕರಾಗ್ತಾರಲ್ಲ ಅವರಿಗೆ ಸದಾ ಪ್ರೋತ್ಸಾಹವನ್ನ ನೀಡ್ತಾರೆ ನಮ್ಮ d boss. ಹಾಗಾಗಿ ಇದೀಗ ಎಸ್, <laughs> ಇದು ಕ್ಯೂಟೆಸ್ಟ್ ಮೂಮೆಂಟ್ ಇದು. ಇದರ ಜೊತೆಗೆ ಇನ್ನೊಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಇದು ನಮ್ಮ ಟಗರು ಪಲ್ಯ ಆಗ ಕೊಡೋದಕ್ಕೆ ಮಿಸ್ ಆಗಿತ್ತು. ಹಾಗಾಗಿ Daali Dhananjay sir, Daali Dhananjay sir ಆ ಟ್ರೈಲರ್ ಲಾಂಚ್ ಅಲ್ಲಿ ಮಿಸ್ ಆದಂತಹ ಗಿಫ್ಟ್ ಅನ್ನ ಈಗ ಕೊಡ್ತಾ ಇದ್ದಾರೆ. ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ ಬರಬೇಕು ಡಾಲಿ ಸರ್ ಪರವಾಗಿ ನಮ್ಮ d boss ಅವರಿಗೆ. ನಮ್ಮ ಕಲಾವಿದ ಬಾದಲ್ ಅವರು ಬಿಡಿಸಿರುವಂತಹ ಚಿತ್ರ ಇದು. ನಮ್ಮ ಪ್ರೀತಿಯ ಟಗರು ಪಲ್ಯದ ಹೀರೋ ದಯವಿಟ್ಟು ಜಾಯಿನ್ ಆಗ್ಬೇಕು ಈ ಫೋಟೋಗೆ ಪ್ಲೀಸ್. ನಮ್ಮ ನಾಗಭೂಷಣ್ ಅವರು ಬರಬೇಕು ಪ್ಲೀಸ್. ಎಸ್. ಟೀಮಾ.